ಬೆಂಗಳೂರಿನಲ್ಲಿ ಆದಂತಹ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಸಾಕಷ್ಟು ತೀವ್ರ ಗತಿಯಲ್ಲಿ ಸಾಗ್ತಾ ಇರುವಂತದ್ದು. ಅದರಲ್ಲೂ ಸ್ಪೆಷಲಿ ಮಾಜಿ ಮೇಯರ್ ಆಗಿರುವಂತಹ ಸಂಪತ್ ರಾಜ್ಗಂತೂ ಸಂಕಷ್ಟ ಎದುರಾಗಿದೆ. ಮಾಜಿ ಮೇಯರ್ಗೆ ಮೊಬೈಲ್ ಕಂಟಕದ ಈ ಒಂದು ಸಂಕಷ್ಟ ಎದುರಾಗಿರುವಂತದ್ದು. ಡಿಲೀಟ್ ಆಗಿರುವಂತ ಮೆಸೇಜ್ಗಳಿಂದ ಎದುರಾಗುವಂತ ಸಾಧ್ಯತೆ ದಟ್ಟವಾಗಿದೆ. ಡಿಲೀಟ್ ಆದಂತ ಮೆಸೇಜ್ ಕಲೆ ಹಾಕಲು ಯತ್ನವನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಸಂಪತ್ ರಾಜ್ ಮತ್ತೆ ಜಾಕೀರ್ ಮೊಬೈಲ್ಸ್ ಗಳನ್ನ FSL ಗೆ ರವಾನೆ ಮಾಡಲಾಗಿತ್ತು. ಮೊಬೈಲ್ಗಳನ್ನ ಮಡಿವಾಳದ FSL ಗೆ ಕಳಿಸಲಾಗಿತ್ತು. ಈಗ ಹೊರರಾಜ್ಯದ FSL ಗೆ 2 ಮೊಬೈಲ್ಗಳನ್ನ ರವಾನೆ ಮಾಡಲಾಗಿದೆ. ಹೊರರಾಜ್ಯಕ್ಕೂ ಕೂಡ ಅವರ ಮೊಬೈಲ್ಗಳನ್ನ ಕಳುಹಿಸಿಕೊಡಲಾಗಿದೆ. ಅದನ್ನ ರಿಕವರಿ ಮಾಡುವಂತ ನಿಟ್ಟಿನಲ್ಲಿ, ಆ ಒಂದು ಡೇಟಾವನ್ನ ರಿಟ್ರೈ ಮಾಡುವಂತ ನಿಟ್ಟಿನಲ್ಲಿ ಹೊರ ರಾಜ್ಯಗಳಿಗೂ ಕೂಡ FSL ಗೆ ಕಳುಹಿಸಿಕೊಡಲಾಗಿದೆ ಇವರ ಒಂದು ಫೋನ್ಗಳನ್ನ. 2 ದಿನಗಳ ಹಿಂದೆ ಸಂಪತ್ ರಾಜ್ ಅವರ ವಿಚಾರಣೆ ಆಗಿತ್ತು. 6 ಗಂಟೆಗಳ ಕಾಲ, ಸತತವಾಗಿ 6 ಗಂಟೆಗಳ ಕಾಲ ವಿಚಾರಣೆ ಮಾಡಲಾಗಿತ್ತು. ಡಿಜೆಹಳ್ಳಿ ಕಾರ್ಪೊರೇಟರ್ ಸಹ ಆಗಿದ್ದಾರೆ ಸಂಪತ್ ರಾಜ್. 16 ಪುಟಗಳ ವಿವರಣೆಯನ್ನ ನೀಡಿದ್ರು ಅವರು. ಅಂದ್ರೆ ಕೇಳಿದಂತ ಪ್ರಶ್ನೆಗಳಿಗೆ ಎಲ್ಲವಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ರು. 16 ಪುಟ ಆಗಿತ್ತು ಅದು. ಈ ವೇಳೆ ಇಬ್ಬರ ಮೊಬೈಲ್ಗಳನ್ನ ಕೂಡ ಸೀಸ್ ಮಾಡಿದ್ರು ಸಿಸಿಬಿ ಅಧಿಕಾರಿಗಳು. ಯಾರಿಗೆ ಮೆಸೇಜ್ ಮಾಡಲಾಗಿತ್ತು, ಯಾವ್ಯಾವ ಮೆಸೇಜ್ಗಳು ಡೆಲೀಟ್ ಆಗಿದ್ದಾವೆ ಈ ಫೋನ್ನಲ್ಲಿ, ಮೊಬೈಲ್ಗಳನ್ನ ಹೊರರಾಜ್ಯದ FSL ಗೆ ಕಳಿಸಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಅದರಲ್ಲಿ ಎಲ್ಲವೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಯಾರಿಗೆ ಫೋನ್ ಮಾಡಿದ್ರು, ಯಾರಿಗೆ ಮೆಸೇಜ್ ಅನ್ನ ಮಾಡಿದ್ರು, ಯಾವೆಲ್ಲ ಮೆಸೇಜ್ಗಳು ಡೆಲೀಟ್ ಆಗಿದ್ದಾವೆ, ಯಾವ ಕಾರಣಕ್ಕೆ ಡೆಲೀಟ್ ಆಗಿರುವಂತದ್ದು, ಆ ಡೆಲೀಟ್ ಆಗಿರುವಂತ ಮೆಸೇಜ್ಗಳಿಗೂ ಮತ್ತೆ ಈ ಒಂದು ಪ್ರಕರಣಕ್ಕೂ, ಈ ಒಂದು ಗಲಭೆ ಪ್ರಕರಣಕ್ಕೂ ಲಿಂಕ್ ಇದೆಯಾ, ಇದೆಲ್ಲದ್ರ ಬಗ್ಗೆನೂ ಕೂಡ ತಿಳಿಯುತ್ತೆ. ಸೊ ಹೀಗಾಗಿನೇ FSL ಗೆ ಕಳುಹಿಸಲಾಗಿದೆ. ಎಲ್ಲದಕ್ಕೂ ಕೂಡ ಕೆಲವೇ ದಿನಗಳಲ್ಲಿ ಉತ್ತರವನ್ನ ನೀಡಲಿದೆ ಸಿಸಿಬಿ ತಂಡ. ಈಗ ಆಲ್ರೆಡಿ ಈ ಒಂದು ತನಿಖೆಯನ್ನ ತೀವ್ರಗತಿಯಲ್ಲಿ ನಡೆಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮುನಿರಾಜು, ಈ ಒಂದು ತನಿಖೆ ಅಂದ್ರೆ ಈ ಗಲಭೆ ಪ್ರಕರಣದ ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಸ್ಪೆಷಲಿ ಸಂಪತ್ ರಾಜ್ ಅವರಿಗೆ ಅವರ ಮೊಬೈಲ್ನ ಕಂಟಕ ಸಂಕಷ್ಟವನ್ನ ತಂದೊಡ್ಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
ಖಂಡಿತ ಪೃಥ್ವಿ, ಯಾಕಂದ್ರೆ ಈಗಾಗಲೇ ಒಂದು ಸಂಪತ್ ರಾಜ್ ಮತ್ತೆ ಜಾಕೀರ್ ಅವರನ್ನು ವಿಚಾರಣೆ ಮಾಡಿದಾಗ ಅವರ ಎರಡು ಮೊಬೈಲ್ಗಳನ್ನು ಸಹ ಸಿಸಿಬಿ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಮತ್ತೆ ಅದನ್ನ ಮಡಿವಾಳ ಒಂದು FSL ಕೇಂದ್ರದಲ್ಲೂ ಸಹ ಒಂದು ಪರಿಶೀಲನೆ ಮಾಡೋ ಸಲುವಾಗಿ ಅಲ್ಲಿಗೆ ಒಂದು ರವಾನೆ ಮಾಡಲಾಗಿತ್ತು. ಆದರೆ ಅಲ್ಲಿಗಿಂತ ಒಂದು ಬೇರೆ ರಾಜ್ಯದ ಒಂದು FSL ಕೇಂದ್ರದಲ್ಲಿ ಪರಿಶೀಲನೆ ಮಾಡೋದು ಸೂಕ್ತ ಅಂತೇಳಿ ಈಗ ಆ ಎರಡು ಮೊಬೈಲನ್ನು ಬೇರೆ ರಾಜ್ಯಕ್ಕೆ ಒಂದು ರವಾನೆ ಮಾಡಲು ಸಹ ನಿರ್ಧಾರ ಮಾಡಿರುವಂಥದ್ದು. ಯಾಕಂದ್ರೆ ಈ ಒಂದು ಮೊಬೈಲ್ ಇರುವಂಥ ಸಾಕಷ್ಟು ಅಂಶಗಳು ಡೆಲೀಟ್ ಆಗಿರೋದ್ರಿಂದ ಅವುಗಳನ್ನು ರಿಟ್ರೈವ್ ಮಾಡೋದಕ್ಕೆ ಇಲ್ಲಿ ಸಾಧ್ಯ ಆಗೋದು ಬಹುತೇಕ ಕಡಿಮೆ ಅಂತ ಇರುವಂಥದ್ದು. ಆದ್ರಿಂದ ಬೇರೆ ಉನ್ನತ ಮಟ್ಟದ ಒಂದು ಲ್ಯಾಬ್ನಿಂದ ಆ ಒಂದು ಡಿಲೀಟ್ ಆಗಿರುವಂತಹ ಅಂಶಗಳನ್ನ ರಿಟ್ರೈವ್ ಮಾಡೋದಕ್ಕೂ ಸಹ ಈಗಾಗಲೇ ಅಧಿಕಾರಿಗಳು ಮುಂದಾಗಿರೋದ್ರಿಂದ ಬಹುಶಃ ಇವತ್ತು ಸಂಜೆ ಒಳಗಡೆ ಆ ಮೊಬೈಲ್ಗಳು ಬೇರೆ ರಾಜ್ಯಕ್ಕೆ ರವಾನೆ ಆಗುತ್ತೆ ಅಂತೇಳಿ ಈಗ ಗೊತ್ತಾಗಿರುವಂಥದ್ದು. ಯಾಕಂದ್ರೆ ಈ ಒಂದು ಗಲಭೆ ಹಿನ್ನೆಲೆಯಲ್ಲಿ ಅವರ ಪಾತ್ರವೂ ಸಹ ಸಾಕಷ್ಟು ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ಅವರ ಮೊಬೈಲ್ನಲ್ಲಿರುವಂತಹ ಒಂದು ಡಿಲೀಟ್ ಅಂಶಗಳನ್ನ ಒಂದು ಪತ್ತೆ ಮಾಡಿದ್ದೆ, ಅದರಲ್ಲಿ ಅವ್ರ ಮೇಲೂ ಸಹ ಒಂದು ಕಾನೂನಾತ್ಮಕವಾಗಿ ಏನೆಲ್ಲ ಕ್ರಮಗಳು ಕೈಗೊಳ್ಬೋದು ಅಂತೇಳಿ ಒಂದು CCB ಪೊಲೀಸರು ಈಗ ನಿರ್ಧಾರ ಮಾಡಿರೋದ್ರಿಂದ ಈ ಒಂದು ಪ್ರಮುಖ ಅಂಶಗಳ ಒಂದು ಈ ಏನು ಡಿಲೀಟ್ ಆಗಿರುವಂತಹ ಅಂಶಗಳನ್ನ ರಿಟ್ರೈವ್ ಮಾಡೋ ಸಲುವಾಗಿ ಈಗ FSLಗೆ ರವಾನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನ MLA ಅಖಂಡ ಮನೆಗೆ ಬೆಂಕಿ ಹಚ್ಚಿದವರನ್ನ ಬಂಧಿಸಲಾಗಿದೆ. ಮನೆ ಬಳಿ ದಾಂಧಲೆ ನಡೆಸಿದಂತ 30 ಪುಂಡರನ್ನ, ಆ ಒಂದು ಗ್ಯಾಂಗ್ ಅನ್ನ ಬಂಧಿಸಿದ್ದಾರೆ. 30 ಕಿಡಿಗೇಡಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇವೆಲ್ಲವೂ ಕೂಡ CCTVಯಲ್ಲಿ, ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿದ್ದಂತ ದೃಶ್ಯಾವಳಿಗಳನ್ನ ಆಧರಿಸಿ ಬಂಧಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಆ ಒಂದು ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ನವೀನ್ ಮನೆ ಬಳಿ ದಾಂಧಲೆ ನಡೆಸಿದಂತ 23 ಪುಂಡರನ್ನ ಸೆರೆ ಹಿಡಿಯಲಾಗಿದೆ. ಈಗ ಆಲ್ರೆಡಿ ಮತ್ತಷ್ಟು ಪುಂಡರ ಗುರುತು ಪತ್ತೆ ಹಚ್ತಾ ಇದೆ ಪೊಲೀಸ್ ತಂಡ. ಉಳಿದ ದುಷ್ಕರ್ಮಿಗಳಿಗಾಗಿ ಪೊಲೀಸರಿಂದ ಶೋಧ ಕಾರ್ಯ ಮುಂದುವರೆದಿದೆ. ಯಾರ್ಯಾರಿದ್ರು ಪ್ರಮುಖವಾಗಿ, ಹಾಗೆ ಯಾರ್ಯಾರಲ್ಲಿ ಸೇರಿದ್ರು ಅವರೆಲ್ಲರೂ ಕೂಡ ಸಿಕ್ಕಾಕೊಳ್ತಾ ಇದ್ದಾರೆ. ಅವರ ಕಾಂಟ್ಯಾಕ್ಟ್ ಲಿಸ್ಟ್ ಆಗಿರ್ಬೋದು, ಹಾಗೆ ಮತ್ತು ಒಂದ್ ಕಡೆ CCTVಯಲ್ಲಿ ಸೆರೆಯಾದಂತ ದೃಶ್ಯಾವಳಿಗಳು, ಮೊಬೈಲ್ನಲ್ಲಿ ಸೆರೆಯಾದಂತ ದೃಶ್ಯಾವಳಿಗಳು, ಮಾಧ್ಯಮಗಳಲ್ಲಿ ಸೆರೆಯಾಗಿರುವಂತ ದೃಶ್ಯಾವಳಿಗಳು, ಆ ಒಂದು ನೆಟ್ವರ್ಕ್ ಯಾರ್ಯಾರ್ದು ಟವರ್ ಲೊಕೇಶನ್ ಅಲ್ಲಿ ಟ್ರೇಸ್ ಔಟ್ ಆಗಿತ್ತು, ಅವರೆಲ್ಲರನ್ನೂ ಕೂಡ ಬಂಧಿಸುವಂತ ಕೆಲಸವನ್ನ ಮುಂದುವರಿಸಿದ್ದಾರೆ ಪೊಲೀಸರು. ಹೋಗ್ತಾ ಹೋಗ್ತಾ ಸಾಕಷ್ಟು ದಾಖಲೆಗಳು, ಸಾಕ್ಷ್ಯಗಳು ಪೊಲೀಸರಿಗೆ ಲಭ್ಯವಾಗ್ತಾನೆ ಹೋಗ್ತಾ ಇದೆ. ಈಗ ಆಲ್ರೆಡಿ ಈ ಒಂದು CCTV, ಮೊಬೈಲ್ಗಳು ಹಾಗೆ ಮಾಧ್ಯಮದಲ್ಲಿ ಸೆರೆಯಾದಂತ ದೃಶ್ಯಾವಳಿಗಳನ್ನ ಅಲ್ಲಿ ಯಾರ್ಯಾರಿದ್ರು ಏನು ಎತ್ತ ಅಂತ ಬಂಧಿಸ್ಲಿಕ್ಕೆ ಅಂತಾನೆ ಒಂದು ಸ್ಪೆಷಲ್ ಫೋರ್ಸ್ ಅನ್ನ ರೆಡಿ ಮಾಡಿಕೊಂಡು ಅವರು ಈಗ ಆಲ್ರೆಡಿ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮಗೆ ತೋರಿಸ್ತಾ ಇದ್ವಿ ನಿನ್ನೆ ಅಷ್ಟೇ, ಸ್ಪೆಷಲ್ 70 ಆ ಒಂದು ಟೀಮ್ ಏನಿದೆ, 70 ಜನರ ಪೊಲೀಸರ ಒಂದು ಸಿಬ್ಬಂದಿ ಏನ್ ವರ್ಕ್ ಮಾಡ್ತಾ ಇದ್ದಾರೆ, ಯಾರ್ಯಾರಿದ್ರು ಏನು ಎತ್ತ, ಅವರೆಲ್ಲ ಯಾವ ಕಡೆಯಿಂದ ಬಂದಿದ್ದಂಥವ್ರು, ಅವರೆಲ್ಲರೂ ಕೂಡ DJ ಹಳ್ಳಿ, KG ಹಳ್ಳಿ, ಕಾವಲ್ ಬೈರಸಂದ್ರದವರ ಅಥವಾ ಇನ್ನೂ ಉಳಿದಂಥವ್ರು ಬೇರೆ ಬೇರೆ ಕಡೆಯಿಂದನೂ ಕೂಡ ಬಂದಿದ್ರ, ಇವರೆಲ್ಲರ ಬಗ್ಗೆನೂ ಕೂಡ ಬಲೆ ಬೀಸ್ಲಿಕ್ಕೋಸ್ಕರನೇ ಸ್ಪೆಷಲ್ 70 ಟೀಮ್ ಸಾಕಷ್ಟು ಹರಸಾಹಸ ಪಟ್ಟು ಅವರ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾನೆ ಇದ್ದಾರೆ, ಅದರಲ್ಲಿ ನಿರತರಾಗಿದ್ದಾರೆ. ಬೆಂಗಳೂರು.